ನಮ್ಮ ದೇಶ, ನಮ್ಮ ರಾಜ್ಯ, ನಮ್ಮ ಏನು ತುಮಕೂರು ಜಿಲ್ಲೆ ಇರ್ಬೋದು, ಚಿಕ್ಕಬಳ್ಳಾಪುರ ಜಿಲ್ಲೆ ಇರ್ಬೋದು, ಬೆಂಗಳೂರು ಗ್ರಾಮಾಂತರ ಬಂದು ಬರಡು ದೇಶ. ಅಂದರೆ ಸರಿಯಾದ ಸಮಯಕ್ಕೆ ಮಳೆ ಬರೋದಿಲ್ಲ, ಬೆಳೆ ಆಗೋದಿಲ್ಲ, ಹಾಕಿದ ಉಳ್ಳಿ ಕೂಡ ಸಹ ಸರಿಯಾಗಿ ಬೆಳೀತಿರಲಿಲ್ಲ. ಅಂಥ ಕಾಲದಲ್ಲಿ ಜೋಳಿಗೆ ಹಿಡ್ಕೊಂಡು ಬೀದಿ ಬೀದಿ ಸುತ್ತಿ, ಊರೂರು ಸುತ್ತಿ ಮಕ್ಕಳಿಗೆ ವಿದ್ಯಾಭ್ಯಾಸ, ಊಟ ಕೊಟ್ಟಂತಹ ಮಹಾನ್ ಪುಣ್ಯಾತ್ಮ ಶಿವಕುಮಾರ ಸ್ವಾಮೀಜಿಗಳು. ಅಂಥ ವ್ಯಕ್ತಿಗಳು ನಮ್ಮ ರಾಜ್ಯದಲ್ಲಿ ಪಡೆದಿರೋದು ನಾವೇ ಪುಣ್ಯವಂತರು. ಇವತ್ತಿನ ದಿವಸ ಈ ಭಗವಂತ ಬುನಾದಿ ಹಾಕಿ ಕಟ್ಟಿದ್ದಂತಹ ಸ್ಕೂಲು ಏನು ಆಶ್ರಮ ಇದೆ, ಅವತ್ತಿನ ದಿವಸ ಹತ್ತಿದಂಥ ಬೆಂಕಿ ಇವತ್ತು ಸಹ ಆರಿಲ್ಲ. ಆ ಜಾಗದಲ್ಲಿ ಇವತ್ತು ಸಹ ಆರಿಲ್ಲ. ನಮ್ಮ ತಂದೆ ತಾಯಿ ನಾವು ಎರಡು ಮಕ್ಕಳನ್ನ ಜೀವನ ಮಾಡಿಸೋದೇ ಭಾರಿ ಕಷ್ಟ ಇದೆ, ವಿದ್ಯಾಭ್ಯಾಸ ಕೊಡೋದೇ ಭಾರಿ ಕಷ್ಟ ಇದೆ. ಆದರೆ ಅವತ್ತಿನ ದಿವಸ ಜೋಳಿಗೆ ಹಿಡ್ಕೊಂಡು ಮನೆ ಮನೆ, ಬೀದಿ ಬೀದಿ, ಹಳ್ಳಿ ಹಳ್ಳಿ, ಗಲ್ಲಿ ಗಲ್ಲಿ ಸುತ್ತಿ ಮಕ್ಕಳಿಗೆ ಬೇಕಾದಂಥ ಊಟ ಕೊಟ್ಟು, ವಸತಿ ಕೊಟ್ಟು, ಆಶ್ರಯ ಕೊಟ್ಟು, ವಿದ್ಯಾಭ್ಯಾಸ ಅಂತ ಕೊಟ್ಟಂತಹ ಮಹಾನ್ ಪುಣ್ಯಾತ್ಮ ಸಹ ನಮಗೆ ಕೊಟ್ಟಂತಹ ವ್ಯಕ್ತಿಗಳು. ಇವರ ಆದರ್ಶ, ಇವರ ದಾರಿ ಸದಾ ನಮ್ಮ ಜೊತೆಲಿರ್ಬೇಕು. ಯಾವತ್ತು ನಾವು ಈ ಸ್ವಾಮೀಜಿನ ಮರ್ತು ಬಿಡ್ತೀವೋ ಅವತ್ತು ನಾವು ಕರ್ನಾಟಕದ ಜನ ಅಲ್ಲ. ನಾವು ಇರೋ ಕಡೆ ಕೊಡ್ತಾರೆ, ಊಟ ಕೊಡ್ತಾರೆ, ವಸತಿ ಕೊಡ್ತಾರೆ, ದುಡ್ಡು ಬರೋ ಕಡೆ ಕೊಡ್ತಾರೆ. ಆದ್ರೆ ಸಿದ್ಧಗಂಗಾ ಮಠದಲ್ಲಿ ದುಡ್ಡು ಬರ್ತಿರ್ಲಿಲ್ಲ, ರಾಗಿ ಬರ್ತಿತ್ತು. ಸಮಯಕ್ಕೆ ವರ್ಷಕ್ಕೊಂದ್ಸಾರಿ ಕಷ್ಟಪಟ್ಟಿದ್ರು ರಾಗಿ ಒಂದಷ್ಟು ತಂದಾಕ್ತಿದ್ರು. ಮಿಕ್ಕಿದ್ದೆಲ್ಲ ಇವತ್ತಿನ ದಿವಸ ಶಿಖರವಾಗಿ ಬೆಳೆದಿರ್ಬೇಕಾದ್ರೆ ಸಿದ್ಧಗಂಗಾ ಮಠ, ಈ ಸ್ವಾಮೀಜಿಗಳು ಪಟ್ಟಂತ ಕಷ್ಟ. ಇವತ್ತು ಸಹ ಲಕ್ಷಾಂತರ ಮಕ್ಕಳು ಈ ಮಠದಲ್ಲಿ ವಿದ್ಯಾಭ್ಯಾಸ ಮಾಡಿ ಒಳ್ಳೊಳ್ಳೆ ಕೆಲಸದಲ್ಲಿದ್ದಾರೆ. ಅದೇ ರೀತಿ ನಮ್ಮ ಸ್ವಾಮೀಜಿಗಳು, ಸಿದ್ದೇಶ್ವರ ಸ್ವಾಮೀಜಿಗಳು ನಾವು ಸುಮಾರು ಜನಕ್ಕೆ ಗೊತ್ತಿಲ್ಲ. ಆದರೆ ಉತ್ತರ ಕರ್ನಾಟಕದಲ್ಲಿ ಇವರು ಕೊಟ್ಟಂತಹ ಕೊಡುಗೆಗಳು ಅಪಾರವಾದಂತಹ ಕೊಡುಗೆಗಳು. ಈ ವ್ಯಕ್ತಿ ಒಂದು ಸಾರಿ ಮೈಕ್ ಹಿಡ್ಕೊಂಡು ನಿಂತ್ಕೊಂತಾರೆ ಅಂತ ಗೊತ್ತಾಗ್ಬಿಟ್ರೆ ಲಕ್ಷಾಂತರ ಜನ ಅವರು ಮುಗಿಸೋ ತನಕನೂ, ಅವ್ರು ಏನು ಪಾಠ ಮಾಡಿ ಮುಗಿಸೋ ಗಂಟನೂ ಎದ್ದೊಳ್ತಿರ್ಲಿಲ್ವಂತೆ. ನಾನು ನಿಜವಾಗಿ ಇವ್ರ ಮುಖ ನೋಡಿಲ್ಲ, ಸ್ವಾಮೀಜಿಗಳು ಪಾದ ಸ್ಪರ್ಶ ಮಾಡ್ಕೊಂಡಿದ್ದೀನಿ, ಆದರೆ ಈ ಸ್ವಾಮೀಜಿಗಳ ಮುಖನೂ ಸಹ ನಾನು ನೋಡಿಲ್ಲ. ಆದರೆ ಇವ್ರು ಸತ್ತ ಆದ್ಮೇಲೆ ಯೂಟ್ಯೂಬ್ಗಳಲ್ಲಿ ಮತ್ತೆ ಚಾನಲ್ಗಳಲ್ಲಿ, ಪೇಪರ್ಗಳಲ್ಲಿ ಬಂದು ನೋಡಾದ್ಮೇಲೆ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಷ್ಠಾನಕ್ಕೆ ಈ ಮೂರು ವ್ಯಕ್ತಿಗಳು ಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ದಿವಸ ಈ ಮೂರು ವ್ಯಕ್ತಿಗಳನ್ನ ಮುಂದೆ ಇಟ್ಕೊಂಡು ನಾನು ಈ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀನಿ. ಈ ಕಾರ್ಯಕ್ರಮ ನನ್ನ ಜೊತೆಲಿರೋಂಥ ಜನ, ನಮ್ಮ ಜೊತೆಲಿರೋಂಥ ಎಲ್ರಿಗೂ ನಾನು ಹೇಳೋದು ಇಷ್ಟೇನೆ, ನಾನು ಇರ್ತೀನೋ ಇರಲ್ಲ ಗೊತ್ತಿಲ್ಲ, ಆದರೆ ಇಂಥ ಒಂದು ಮಹಾನೀಯರ ಫೋಟೋ ಇಟ್ಕೊಂಡು ನೀವು ಎಷ್ಟು ದಿನ ಮುಂದೆ ಹೋಗ್ತೀರೋ ಅಷ್ಟು ದಿನಾನೂ ನಿಮಗೆ ಅನುಕೂಲ ಆಗುತ್ತೆ, ಒಳ್ಳೇದಾಗೇ ಆಗುತ್ತೆ. ಕಷ್ಟ ಇರುತ್ತೆ, ಇಲ್ಲ ಅಂತಿಲ್ಲ, ಆದರೆ ಕಷ್ಟದಲ್ಲೂ ಸಹ ನಾವು ಇಂಥ ಮಹಾನೀಯರ ಫೋಟೋ ಇಟ್ಕೊಂಡು ನಾವು ಮುಂದೆ ಹೋಗಿದ್ದ ದಿವಸ ನಮಗೆ ಏನೇ ಕಷ್ಟ ಬಂದರೂ ಸಹ ಕಷ್ಟ ಪಕ್ಕಕ್ಕೆ ಹೋಗಿ ಮುಂದಿನಂತೆ ಕರಗಿ ನಿಮಗೆ ಒಂದು ಅವಕಾಶ ಕಲ್ಪಿಸ್ತಾರೆ ಅಂತ ಹೇಳ್ಬಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಇರ್ಬೋದು, ಅಂಬೇಡ್ಕರ್ ಅವರು ಮತ್ತೆ ಶಿವಕುಮಾರ ಸ್ವಾಮೀಜಿಗಳು ನಮ್ಮ ದಾರಿನ ಸುಗಮ ಮಾಡ್ತಾರೆ ಅಂತ ಹೇಳಿ ಇವತ್ತು ದಿವಸ ಈ ಕಾರ್ಯಕ್ರಮಕ್ಕೆ ಕರೆದು ಮಕ್ಕಳು ನೀವು ನಮ್ಮ ಜೊತೆ ಸೇರಿಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಒಂದು ಅಂಬೇಡ್ಕರ್ ಪ್ರತಿಷ್ಠಾನ ಮತ್ತು ಸನ್ರೈಸ್ ಫೌಂಡೇಶನ್ ಮತ್ತು ಚಾರಿಟೇಬಲ್ ಟ್ರಸ್ಟ್ನ ವತಿಯಿಂದ ಮಕ್ಕಳಿಗೆ ನೋಟ್ಬುಕ್ ಕೊಡುವಂಥ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಸಹ ಕರೆದು ಈ ಕಾರ್ಯಕ್ರಮನ ಯಶಸ್ವಿ ಮಾಡಿದ್ದಕ್ಕೆ ನಿಮ್ಮೆಲ್ರಿಗೂ ಹೃತ್ಪೂರ್ವಕವಾಗಿ ಧನ್ಯವಾದ ಹೇಳಿ, ಮತ್ತು ವಿಶೇಷವಾಗಿ ನಾನು ಹೇಳ್ತೀನಿ, ಈ ಶಾಲೆಯ ಆಧಾರ ಸ್ತಂಭಗಳೇ ಈ ಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತು ಉಪಾಧ್ಯಾಯರು. ಇವತ್ತು ದಿವಸ ನೀವೇನು ತಿದ್ದಿರ್ತೀರ ಮಕ್ಕಳಿಗೆ,
ಇದರಿಂದ ತುಂಬ ಚೆನ್ನಾಗಾಯಿತು ಫಂಕ್ಷನ್ನು. ನನಗೆ ಈ ಸ್ಕೂಲಲ್ಲಿ ಓದುತ್ತೇವೆ ಅಂದರೆ ನಂಗೆ ತುಂಬ ಹೆಮ್ಮೆ ಆಯಿತು. ಈ ಸ್ಕೂಲಲ್ಲಿ ನಾನು ಓದಿ ಮುಗಿಸ್ಕೊಂಡಿದ್ದೀನಿ. ಬಟ್ ಇಲ್ಲಿ ನಾವು ನೋಟ್ಸ್ ಕೊಡ್ತಾಯಿದ್ದೀವಿ, ನಾವು ಇಲ್ಲೊಂದು ಕಾರ್ಯಕ್ರಮ ಅಂಬೇಡ್ಕರ್ ಫೌಂಡೇಶನ್ ಕಾರ್ಯಕ್ರಮ ಮಾಡ್ತಿದ್ದೀವಿ ಅಂತ ನಂಗೆ ತುಂಬ ಖುಷಿ ಆಯಿತು. ಈ ನೋಟ್ಸ್ ಬುಕ್ ಕೊಟ್ಟಿರೋದಕ್ಕೆ ನಂಗೆ ತುಂಬ ಹೆಮ್ಮೆ ಆಯಿತು ಮೇಡಮ್.
ಸರ್, ಮುಂದಿನ ದಿನಗಳಲ್ಲಿ ಶಾಲೆ ಅಭಿವೃದ್ಧಿ ಅಂತ ಅಂದಾಗ ತಾವು ಸ್ಥಳೀಯರೇ ಆಗಿ ಇಲ್ಲಿಯವರೇ ಆಗಿರೋದ್ರಿಂದ ಯಾವ ಥರ ಒಂದು ಜವಾಬ್ದಾರಿ ನಿರ್ವಹಿಸ್ತೀರಾ ಸರ್?
ಮೇಡಮ್, ಯಾಕೆಂದರೆ ಇಲ್ಲಿ ನಾನು ಓದಿರೋ ಸ್ಕೂಲಿಂದ ನಾನು ತುಂಬ ಜವಾಬ್ದಾರಿ ತಗೋತೀನಿ. ಇಲ್ಲಿ ನಮ್ಮ ಇವರು ಅಲವು ಕೊಟ್ಟಿದ್ದಾರೆ, ನಮ್ಮ ಊಟಕ್ಕೆ ಒಂದು ವ್ಯವಸ್ಥೆ ಮಾಡೋಕ್ಕೆ ಒಂದು ಕೊಠಡಿ ಬೇಕಂತ. ನಾನು ನಮ್ಮ ಶಾಸಕರ ಜೊತೆ ದಿನ ಒಡನಾಟದಲ್ಲಿದ್ದೀನಿ. ನಮ್ಮ ಶಾಸಕರಿಗೆ ನಮ್ಮ ಅಧ್ಯಕ್ಷರು ಕರ್ಕೋಗಿ ಒಂದು ಮನವಿ ಕೊಡ್ತೀವಿ. ಆ ಮನವಿನ ನಾವು ತುಂಬ ಕೇರಾಗಿ ತಗೋತಾರೆ, ಅದನ್ನು ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದನ್ನು ಮಾಡಿಸ್ತೀರ್ತೀವಿ ಮೇಡಮ್.
ಓಕೆ.
Thank you
ಹಿಂದೆ ತಾವು ಓದಿದಂಥ ಸಂದರ್ಭದಲ್ಲಿ ಇದ್ದಂತಹ ಶಾಲೆಗೂ ಈಗ ನೀವು ನೋಡ್ತಾ ಇರೋಂಥ ಶಾಲೆಗೂ ಏನು ಅನಿಸುತ್ತೆ ಸರ್ ತಮಗೆ?
ಸರ್. ಹಿಂದೆ ಹೋದಂಥ ಶಾಲೆಯಲ್ಲಿ ತುಂಬ ಬಡ ಮಕ್ಕಳಿದ್ರು. ಆವಾಗ ಊಟಕ್ಕೆ ಕೂಡ ಆಗ್ತಿರ್ಲಿಲ್ಲ. ನಾವೆಲ್ಲ ಹಾಸ್ಟೆಲ್ ಸ್ಟೂಡೆಂಟ್ಸ್ಗಳು, ಹಾಸ್ಟೆಲ್ ಹೋದ್ವಿ. ಒಂದು 2 ಕಿಲೋಮೀಟ್ರ್ ಹಾಸ್ಟೆಲಿಂದ ಇಲ್ಲಿ ನಡ್ಕೊಂಬರ್ತಿದ್ವಿ. ಇಲ್ಲಿಂದ ಓದಿ ನಮಗೆ 8th standard start ಆಯ್ತು. 8ರಿಂದ 9th 10th ನಾವೇ ಸ್ಟಾರ್ಟ್ ಮಾಡಿದ್ದು. ನಮಗೆ ಸ್ಟಾರ್ಟ್ ಆಗಿ ನಡೀತು. ಅವತ್ತೊಂದು ಇವತ್ತಿಗೂ ಅವತ್ತೆಲ್ಲ ಊಟಕ್ಕೆ ತುಂಬ ತೊಂದರೆ ಇತ್ತು. ಇವತ್ತೆಲ್ಲ ಸ್ಪೆಷಾಲಿಟಿ ಚೆನ್ನಾಗಿದೆ. ಇವತ್ತು ನೋಡೋಕ್ಕೂ ಚೆನ್ನಾಗಿದೆ. ಇವತ್ತು ಈಗ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಇಂಗ್ಲೀಷ್ ಮೀಡಿಯಮ್ ಬಂದಿದೆ. ಫಸ್ಟ್ ಸ್ಟ್ಯಾಂಡರ್ಡಿಂದ ಇಂಗ್ಲೀಷ್ ಮೀಡಿಯಮ್ ಇದೆ. ನಮಗೆ ಇದನ್ನು ನೋಡಿ ತುಂಬ ಹೆಮ್ಮೆ ಆಯಿತು ಸರ್.
ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಂತಹ ಮರಳವಾಡಿ ಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತು ಶಿಕ್ಷಕ ವೃಂದದವ್ರಿಗೆ ಧನ್ಯವಾದ ಹೇಳ್ತೀವಿ. ಜೊತೆಯಲ್ಲಿ ನಮ್ಮ ಜೊತೆಯಲ್ಲಿ ಅಂಬೇಡ್ಕರ್ ಪ್ರತಿಷ್ಠಾನದ ಜಿಲ್ಲಾಧ್ಯಕ್ಷರಾದಂಥ ಸ್ಥಳೀಯ ಜಿಲ್ಲಾಧ್ಯಕ್ಷರಾದ ಶಂಕರ್ ಅವರು, ಬೆಂಗಳೂರು ಜಿಲ್ಲಾಧ್ಯಕ್ಷರಾದ ಆನಂದ್ ಅವರು, ಮತ್ತು ಮುನ್ರಾಜ್ ಅವರು, ಸಂಘಟನಾ ಕಾರ್ಯದರ್ಶಿ ಅಂತ ಮುನ್ರಾಜು, ಪ್ರಧಾನ ಕಾರ್ಯದರ್ಶಿ ಅಂತ ಲಿಂಗರಾಜು, ಮತ್ತು ನಮ್ಮ ನಮ್ಮ ಮಹಿಳಾ ಕಾರ್ಯಕರ್ತರಾದಂಥ ಜಿಲ್ಲಾಧ್ಯಕ್ಷರಾದ ಜಯಮ್ಮ ಮತ್ತು ಸುಮಾ ಮತ್ತು ಇನ್ನೊಬ್ಬರು ಎಲ್ಲ ಸೇರಿ ಇವತ್ತು ದಿವಸ ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನೆರವೇರಿಸಿದ್ದಾರೆ. ಇನ್ನು ಮುಂದೆಯೂ ಸಹ ಇಂಥ ಕಾರ್ಯಕ್ರಮಗಳು ಅಚ್ಚುಕಟ್ಟಾಗಿ ನೆರವೇರಿಸಿ ಅಂತ ಹೇಳಿ ಇವತ್ತು ದಿವಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರವಾಗಿ, ಅಂಬೇಡ್ಕರ್ ಪ್ರತಿಷ್ಠಾನ ಪರವಾಗಿ ಈ ಪದಾಧಿಕಾರಿಗಳು ಇನ್ನೂ ಹೆಚ್ಚಿನ ರೀತಿ ಕಾರ್ಯಕ್ರಮ ಮಾಡಲಿ ಅಂತ ಹೇಳ್ಬಿಟ್ಟು ನಾನು ಇವತ್ತು ದಿವಸ ಆಶಯ ಮಾಡ್ತೀನಿ. ಒಂದು ರೀತಿ ರೂಮಲ್ಲೇ ಕೂಡ ಹಾಕ್ಬಿಡ್ತಾರೆ. ನಮ್ಮ ಸಂಸ್ಕೃತಿನ ಕಲಿಸ್ಬೇಕಂದ್ರೆ ನಾವು ಕನ್ನಡ ಮಾಧ್ಯಮ ಶಾಲೆಗೆ ಸೇರಿಸ್ಬೇಕು. ಸರ್ಕಾರಿ ಶಾಲೆಗೆ ಸೇರಿಸಿದಾಗ ಮಾತ್ರ ನಮ್ಮ ಮಕ್ಕಳು ಅಕ್ಕಪಕ್ಕದ ಜೊತೆಯಲ್ಲಿ ಒಡನಾಟ ಇಟ್ಟುಕೊಂಡು ವ್ಯವಸ್ಥಿತವಾಗಿ ವಿದ್ಯಾಭ್ಯಾಸ ಮಾಡ್ತಾರೆ. ಇವು ಸ್ಪೋರ್ಟ್ಸ್ ಇರ್ಬೋದು ಮತ್ತು ಈ ಬೇರೆ ಬೇರೆ ರೀತಿ ಎಲ್ಲ ರೀತಿಯೂ ಸಹ ನಮ್ಮ ಸರ್ಕಾರಿ ಶಾಲೆಗಳು ಕೊಟ್ಟಷ್ಟು ವಿದ್ಯಾಭ್ಯಾಸ ಇರ್ಬೋದು, ನಾಲೆಡ್ಜ್ ಇರ್ಬೋದು, ನಾವು ಖಾಸಗಿ ಶಾಲೆಯಲ್ಲಿ ನೋಡೋಕ್ಕಾಗಲ್ಲ. ಖಾಸಗಿ ಶಾಲೆಯಲ್ಲಿ ಕರ್ಕೊಂತಾರೆ, ಒಳಗಡೆ ಕುಂಡಿಸ್ತಾರೆ, ಫೀಸ್ ಕಟ್ಟಿಸ್ಕೊಂತಾರೆ ಅಷ್ಟೇ. ಅವ್ರು ಓದ್ತಾವ್ರ ಮಾಡ್ತಾವ್ರ ಏನೂ ಕೇಳೋದಿಲ್ಲ. ವರ್ಷ ಏನು ಪ್ರತಿ ವರ್ಷನೂ 4 ಸಾರಿ ಎಕ್ಸಾಮ್ ಮಾಡ್ತಾ ಇದ್ದೀವಿ ಅಂತಾರೆ, 4 ಸಾರಿ ಸ್ಕೂಲ್ ಕಾರ್ಯಕ್ರಮಗಳಿರ್ತವೆ, ಇವಕ್ಕೆಲ್ಲ ಸಹ ಇದಕ್ಕೆಲ್ಲ ಡೊನೇಷನ್ ಕಲೆಕ್ಷನ್ ಮಾಡ್ತಾರೆ ಹೊರತು ಮಕ್ಕಳಲ್ಲಿ ನಿಜವಾಗ್ಲೂ ಸಂಸ್ಕೃತಿನ ಉಳಿಸ್ಬೇಕಂದ್ರೆ ಅದು ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ನಮ್ಮ ರಾಜ್ಯದ ಸಂಸ್ಕೃತಿ ಉಳಿತಾ ಇದೆ. ಅದನ್ನು ಅಭಿವೃದ್ಧಿ ಪಡಿಸ್ಬೇಕಾಗಿರೋದು ರಾಜ್ಯ ಸರ್ಕಾರದ ಕರ್ತವ್ಯ. ಆ ಕರ್ತವ್ಯ ನಿಭಾಯಿಸಬೇಕಂದ್ರೆ ಸ್ಥಳೀಯ ಸಂಘ ಸಂಸ್ಥೆಗಳು ಎಚ್ಚೆತ್ಕೊಂಡು ಸರ್ಕಾರಕ್ಕೆ ತಮ್ಮ ಸ್ಥಳೀಯ ವ್ಯಾಪ್ತಿಯಲ್ಲಿ ಎಲ್ಲೆಲ್ಲಿ ತೊಂದರೆ ಇದೆ ಶಾಲೆಗಳಿಗೆ ಅದನ್ನು ಸರ್ಕಾರಕ್ಕೆ ಮುಟ್ಟಿಸಿದಾಗ ಮಾತ್ರ ಆ ಕೆಲಸಗಳು ಕಾರ್ಯಗತ ಆಗುತ್ತೆ. ಆದ್ದರಿಂದ ಸ್ಥಳೀಯ ಸಂಘ ಸಂಸ್ಥೆಗಳು ಜವಾಬ್ದಾರಿ ಜಾಸ್ತಿ ಇದೆ. ಜೊತೆಗೆ ಶಾಲಾ SDMC ಸದಸ್ಯರುಗಳಿಗೂ ಸಹ ಜವಾಬ್ದಾರಿ ಜಾಸ್ತಿ ಇರೋದ್ರಿಂದ ಎಲ್ಲರೂ ಕೈ ಜೋಡಿಸಿ ನಮ್ಮ ಶಾಲೆ, ನಮ್ಮ ಗ್ರಾಮದ ಶಾಲೆ, ನಮ್ಮ ಮಕ್ಕಳು ಓದ್ತಾ ಇದ್ದಾರೆ ಅಂತ ಮನೋಭಾವದಿಂದ ಈ ಕಾರ್ಯಕ್ರಮಗಳು, ಈ ಕೆಲಸಗಳು ಮಾಡಿಕೊಟ್ಟಾಗ ಮಾತ್ರ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ನಾವು ಏರುಗತಿ ನೋಡ್ಬೋದು. ಆದ್ದರಿಂದ ಕೂಡಲೇ ಸರ್ಕಾರ ಇಂಥ ಹೆಡ್ ಕ್ವಾರ್ಟರ್ಸ್ಗಳಿರುವಂಥ ಶಾಲೆಗಳಲ್ಲಿ ದೊಡ್ಡ ದೊಡ್ಡದಾಗಿ ಬಿಲ್ಡಿಂಗ್ಗಳು ಕಟ್ಟಿ ವ್ಯವಸ್ಥಿತವಾಗಿ ಮಕ್ಕಳಿಗೆ ಸ್ಪೋರ್ಟ್ಸ್ ಇರ್ಬೋದು ಮತ್ತು ಊಟದ ವ್ಯವಸ್ಥೆ, ಊಟ ಮಾಡುವಂಥ ಸಮಯಗಳಲ್ಲಿ ಆಗಬೇಕಾದಂಥ ಅನಾಹುತಗಳು ತಪ್ಪಿಸ್ಬೇಕಂದ್ರೆ ಏನು ಇವತ್ತು ದಿವಸ ಮನವಿ ಕೊಟ್ಟಿದ್ದಾರೆ, ಆ ಮನವಿ ಥರ ಬೇರೆ ಶಾಲೆಗಳಲ್ಲಿ ಬರಬಾರ್ದು ಮುಂದಿನ ದಿವಸಗಳಲ್ಲಿ. ಆ ರೀತಿ ಸರ್ಕಾರ ನಡ್ಕೊಳ್ತದೆ ಅಂತ ನಾವು ಅಂದ್ಕೊಂಡಿದ್ವಿ. ಖಂಡಿತ ರಾಜ್ಯ ಸರ್ಕಾರ ಇಂಥ ವಿಷಯಗಳ ಬಗ್ಗೆ ಕೂಡಲೇ ಕ್ರಮ ವಹಿಸಬೇಕು ಅಂತ ನಾನು ಕೇಳ್ಕೊತೀನಿ ಸರ್.
ಒಂದು ಕಾರ್ಯಕ್ರಮ.